ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ಎಲ್ಲ ಕಲಾವಿದರಿಗೂ ಮಾಶಾಸನ ಸಿಗಬೇಕು. ಹರಪನಹಳ್ಳಿ: ಕಲೆ ಎಂಬುದು ಯಾರ ಸ್ವತ್ತು ಅಲ್ಲ, ಎಲೆಮರೆಯ ಕಾಯಿಯಂತೆ ಇರುವ ಎಲ್ಲ ಕಲಾವಿದರಿಗೂ ಮಾಶಾಸನ ಸಿಗಬೇಕು ಎಂದು ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ಹಂಚಿನಮನೆ ಅವರು ತಿಳಿಸಿದರು. ಇಂದು ಹರಪನಹಳ್ಳಿ ತಾಲೂಕು ಸಾಸ್ವಿಹಳ್ಳಿಯಲ್ಲಿ ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ಸಭೆಯನ್ನು ಸಾಸ್ವಿಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಗ್ರಾಮೀಣ ಮಟ್ಟದ ಬಡ ಕಲಾವಿದರು ಮಾಶಾಸನ ಪಡೆಯಬೇಕು ಹಾಗೂ ನೈಜ ಕಲಾವಿದರನ್ನು ಗುರುತಿಸಿ ಅವರಿಗೆ ವೇದಿಕೆ ಕಲ್ಪಿಸಬೇಕು ಎಂದು ಗುಡಿಹಳ್ಳಿ ಹಾಲೇಶ್ ಅವರು ಹೇಳಿದರು. ಕಲಾವಿದರ ಕುಂದುಕೊರತೆಗಳನ್ನು ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಮಾತ್ರ ನಾವು ನಮ್ಮ ಕಲೆಯನ್ನು ಉಳಿಸಲು ಸಾಧ್ಯ. ಕಲೆ ಸಾಹಿತ್ಯಕ್ಕೆ ನಿರಂತರವಾಗಿ ನಾವು ನಿಮ್ಮೊಂದಿಗೆ ಇದ್ದೇವೆ ಎಂದು ತಾಲೂಕು ಅಧ್ಯಕ್ಷರಾದ ಭೀಮಪ್ಪ ಅವರು ತಿಳಿಸಿದರು. ಕಲಾವಿದರ ಮಾಶಾಸನದ ವಯಸ್ಸು ಕಡಿತಗೊಳಿಸಿ ಯುವ ಕಲಾವಿದರಿಗೂ ಕೂಡ ಅವಕಾಶ ಕಲ್ಪಿಸಬೇಕು ಎಂದು ನಿವೃತ್ತ ಶಿಕ್ಷಕರಾದ ಡಗ್ಗಿ ಶಂಕರಪ್ಪ ಅವರು ಮಾತನಾಡಿದರು. ಕಲಾವಿದರಿಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಸೂಕ್ತ ರೀತಿಯಲ್ಲಿ ಬಳಸಿಕೊಂಡು ಕಲೆಯನ್ನು ಬೆಳೆಸಿಕೊಂಡು ಹೋಗಬೇಕು ಎಂದು ಸಂಕಳ್ಳಿ ಶಿವಣ್ಣ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ಹಂಚಿನಮನೆ, ಹಗರಿ ಬೊಮ್ಮನಹಳ್ಳಿ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಉಮಾಶಂಕರ್, ತಾಲೂಕು ಅಧ್ಯಕ್ಷರಾದ ಭೀಮಪ್ಪ, ಹಿರಿಯ ಹೋರಾಟಗಾರರಾದ ಗುಡಿಹಳ್ಳಿ ಹಾಲೇಶ್, ಯುವ ಲೇಖಕರಾದ ಗಂಗಜ್ಜಿ ನಾಗರಾಜ್, ಗೋಪಾಲಪ್ಪ, MP Moogappa, ನಿವೃತ್ತ ಶಿಕ್ಷಕರಾದ ಶಂಕರಪ್ಪ, ಅಜ್ಜಯ್ಯ ಸ್ವಾಮಿಗಳು, ಹನುಮಂತಪ್ಪ ಹಾಗೂ ಅಪಾರ ಕಲಾವಿದರ ಬಳಗ, ಸ್ಥಳೀಯ ಜಾನಪದ ಕಲಾವಿದರು, ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ ಗುಡಿಹಳ್ಳಿ ಹಾಲೇಶ್. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.